ಇಲ್ಲಿನ ಸೈದ್ಧಾಂತಿಕ ವಿರೋಧಿಗಳು, ರಾಜಕೀಯ ವಿರೋಧಿಗಳು ಒಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮನ್ನು ಮುಗಿಸಬೇಕು, ಇಲ್ಲವಾಗಿಸಬೇಕು ಅಂತ ಹೇಳುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಅನಧಿಕೃತವಾಗಿ ನಮ್ಮ ಕಚೇರಿಗಳಿಗೆ ಬೀಗ ಜಡಿದು ಸುಮಾರು ಎರಡು ವರ್ಷಗಳ ಕಾಲ ನಮಗೆ ಕಚೇರಿ, ಜಿಲ್ಲಾ ಕಚೇರಿ ಇಲ್ಲದೆ ಕೂಡ ಜಿಲ್ಲೆಯಲ್ಲಿ ಪಕ್ಷವನ್ನು ಮುನ್ನಡೆಸಿಕೊಂಡು ಬಂದಿದ್ದೇವೆ. ಯಾವ ಜಿಲ್ಲೆಯಲ್ಲಿ, ಯಾವ ನೆಲದಲ್ಲಿ ನಮ್ಮ ಶಬ್ದವನ್ನು ದಮನಿಸಲಿಕ್ಕೆ ಬೇಕಾಗಿ ಇಲ್ಲಿನ ಪ್ರಭುತ್ವ ಮತ್ತು ಕೆಲವೊಂದು ಶಕ್ತಿಗಳು ವ್ಯವಸ್ಥಿತ ಷಡ್ಯಂತ್ರ ನಡೆಸಿದೆಯಾ, ಅದೇ ಜಿಲ್ಲೆಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ನಾವು ನಿರಂತರವಾಗಿ ಸಾಮಾಜಿಕ ಕೆಲಸಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಇವತ್ತು ಅದೇ ನೆಲದಲ್ಲಿ, ಅದೇ ರಾಜಮಾರ್ಗದಲ್ಲಿ ನಾವು ಮತ್ತೆ ಮತ್ತೆ ಆತ್ಮವಿಶ್ವಾಸದ ದೃಢವಾದಂತಹ ಹೆಜ್ಜೆಗಳನ್ನು ಇಟ್ಟುಕೊಂಡು ನಾವು ಬರ್ತಾ ಇದ್ದೇವೆ. ಒಂದು ವೇಳೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮೇಲೆ ಮಾಡಿದಷ್ಟು ದಮನವನ್ನು, ಮಾಡಿದಷ್ಟು ಅಕ್ರಮವನ್ನು, ಅದರ ಮೇಲೆ ಮಾಡಿದಷ್ಟು ಅನ್ಯಾಯವನ್ನು ಬೇರೆ ಯಾವುದಾದರೂ ಒಂದು ಒಂದು ಪಕ್ಷಕ್ಕ ಅಥವಾ ಒಂದು ಸಂಘಟನೆಗ ಮಾಡಿದಿದ್ರೆ ಇವತ್ತು ಈ ದೇಶದಲ್ಲಿ ಅದರ ಒಂದು ಕುರುಹು ಕೂಡ ಇಲ್ಲದಂತ ರೀತಿಯಲ್ಲಿ ಅದು ನಾಶವಾಗಿ ಹೋಗ್ತಾ ಇತ್ತು. ಆದ್ರೆ Social Democratic Party of India ಸತ್ಯ ಮತ್ತು ನ್ಯಾಯದ ಮೇಲೆ ಬಹಳ ದೃಢವಾಗಿ, ಗಟ್ಟಿಯಾಗಿ, ಸ್ಪಷ್ಟವಾಗಿ ನಿಂತಹ ಕಾರಣದಿಂದಾಗಿ ಮತ್ತೆ ಮತ್ತೆ ನಾವು ಆ ಜಿಲ್ಲೆಯಲ್ಲಿ ಬಹಳ ಗಟ್ಟಿಯಾಗಿ ಫಿನಿಕ್ಸ್ ಪಕ್ಷಿಯಂತೆ ನಾವು ಎದ್ದು ಬರ್ತಾ ಇದ್ದೇವೆ.
ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಹೊಸ ಬಸ್ಸನ್ನು ಕಟ್ಟಿ ತಂದಿದ್ದೇವೆ, ಹೊಸ ಪರ್ಮಿಟ್ ಒಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಓಡಲಿಕ್ಕೆ ಇದೆ ಈ ಬಸ್ಸು. ಈ ಬಸ್ಸು ಯಾವುದೇ ಷಡ್ಯಂತ್ರಗಳಿಗೆ, ಯಾವುದೇ ಮೂಲಭೂತವಾದಿಗಳಿಗೆ, ಯಾವುದೇ ಧರ್ಮ ಕಂಟಕರಿಗೆ ಹೆದರುವಂತಹ ಬಸ್ಸು ಇದಲ್ಲ. ನೀವು ರಂಗೋ ಚಾಪೆಯಲ್ಲಿ ಹೋದ್ರೆ ನಾವು ರಂಗೋಲಿ ಅಡಿಗೆ ಹೋಗುವಂತ ಜಾಯಮಾನವುಳ್ಳವರು ನಾವು. ನಾವು ಹದಿನಾರು ವರ್ಷ ಆಯ್ತು ಈ ಪಾರ್ಟಿ ಕಟ್ಟಿ, ಬೇಕಾದಷ್ಟು ಕಲ್ತ್ಕೊಂಡಿದ್ದೇವೆ. ಹಲವು ಮೋಡಗಳು ಬಂದು, ಮೋಡಗಳು ಚದುರಿದವು, ಕೆಲವು ಕಡೆ ಸೈಕ್ಲೋನ್ ಬಂತು, ಸುನಾಮಿ ಬಂತು. Social Democratic Party of India ಮಾತ್ರ ಯಾವುದಕ್ಕೂ ತಗ್ಲಿಲ್ಲ, ಬಗ್ಲಿಲ್ಲ, ಜಗ್ಲಿಲ್ಲ.
ಸಂಕಷ್ಟಗಳು ನಮಗೆ ಹೊಸತಲ್ಲ, ನೋವುಗಳು ನಮಗೆ ಹೊಸತಲ್ಲ, ದೌರ್ಜನ್ಯಗಳು ನಮಗೆ ಹೊಸತಲ್ಲ, ಕೇಸುಗಳು ನಮಗೆ ಹೊಸತಲ್ಲ, ಜೈಲುಗಳು ನಮಗೆ ಹೊಸತಲ್ಲ, ಮರಣಗಳು ನಮಗೆ ಹೊಸತಲ್ಲ. ಅವೆಲ್ಲವನ್ನು ಕೂಡ ನಾವು ಈ ಪಕ್ಷದ ಆರಂಭದ ದಿನಗಳಲ್ಲಿ ಸ್ವಾಗತಿಸಿಕೊಂಡು ಭಯಮುಕ್ತ ಸ್ವಾತಂತ್ರ್ಯ, ಹಸಿವು ಮುಕ್ತ ಸ್ವಾತಂತ್ರ್ಯ ಅಥವಾ ಭಯಮುಕ್ತವಾದಂತಹ ಒಂದು ಸಮಾಜದ ನಿರ್ಭೀತಿಯ ಸಮಾಜವನ್ನ ಕಟ್ಟಬೇಕು ಅನ್ನುವಂತಹ ಪ್ರತಿಜ್ಞೆಯೊಂದಿಗೆ ಈ ಸಮಾಜದ ಬೀದಿಯಲ್ಲಿ ಇಳಿದವರು. ಆ ಪ್ರತಿಜ್ಞೆಯ ಒಂದೊಂದು ಒಂದೊಂದು ಪದಗಳು ಕೂಡ ನಮಗೆ ಇದೆ. ನಮ್ಮ ಮನಸ್ಸಿನಲ್ಲಿ ಅತ್ಯಂತ ದೃಢವಾಗಿ ಆ ಪ್ರತಿಜ್ಞೆಯ ಒಂದೊಂದು ಶಬ್ದಗಳು ಅಡಕವಾಗಿರುವಾಗ ನಮ್ಮನ್ನ ಯಾರಿಗೂ ಕೂಡ ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶದೊಂದಿಗೆ ಇಲ್ಲಿ ನಾವು ಸ್ಥಾಪಿಸಲ್ಪಟ್ಟಂತಹ ಈ ನೆಲೆಯನ್ನ ಮತ್ತಷ್ಟು ಗಟ್ಟಿಗೊಳಿಸಲಿದ್ದೇವೆ ಅನ್ನುವಂತಹ ಸಂದೇಶದೊಂದಿಗೆ ಹೋರಾಟದ ರಾಜಕೀಯವನ್ನು ಮುಂದುವರಿಸುತ್ತೇವೆ. ಅದರ ಜೊತೆ ಜೊತೆಗೆ ಚುನಾವಣಾ ರಾಜಕೀಯಕ್ಕೆ ಪ್ರಾಶಸ್ತ್ಯವನ್ನ ನೀಡುವಂತಹ ಕಾಲ ಸನ್ನಿಹಿತವಾಗಿದೆ. ನಾವು ಸೋಲಕ್ಕೆ ಇರುವವರು ಅಲ್ಲ, ಗೆದ್ದೇ ಗೆಲ್ಲುತ್ತೇವೆ ಒಂದು ದಿನ ಅನ್ನುವಂತಹ ಸ್ಪಷ್ಟವಾದಂತಹ ಆತ್ಮವಿಶ್ವಾಸದೊಂದಿಗೆ ಮುನ್ನಡೆಯೋಣ.
ಈ ವಿಶ್ವದಲ್ಲಿ ಯಾವತ್ತೂ ಎರಡು ಶಕ್ತಿಗಳು, ಒಂದು ನ್ಯಾಯದ ಶಕ್ತಿ ಮತ್ತು ಅನ್ಯಾಯದ ಶಕ್ತಿ ಯಾವತ್ತೂ ಕೂಡ ಇತ್ತು. ಒಂದು ಅಸತ್ಯದ ಮಾರ್ಗ, ಒಂದು ಸತ್ಯದ ಮಾರ್ಗ. ಈ ಆಧುನಿಕ ಯುಗದಲ್ಲಿ ಒಂದು ಸತ್ಯದ ಮಾರ್ಗದಲ್ಲಿ, ನ್ಯಾಯದ ಮಾರ್ಗದಲ್ಲಿ ಸಂವಿಧಾನಬದ್ಧವಾಗಿ ಹೋಗುವಂತ ಒಂದು ಪಕ್ಷ ಆಗಿರ್ತದೆ S D P I. ಇನ್ನೊಂದು ಕಡೆ ಅನ್ಯಾಯವನ್ನ, ಭ್ರಷ್ಟಾಚಾರವನ್ನ, ಸ್ವಜನ ಪಕ್ಷಪಾತವನ್ನ, ಜಾತಿವಾದವನ್ನ, ಕೋಮುವಾದವನ್ನ, ಎಲ್ಲ ತಪ್ಪುಗಳನ್ನು ಎಲ್ಲವನ್ನೂ ಕೂಡ ಅನ್ಯಾಯಗಳನ್ನು ಒಳಗೊಂಡಿರುವಂತಹ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯ ಶುದ್ಧೀಕರಣ ಆಗ್ಬೇಕಾದ್ರೆ ಈ ನ್ಯಾಯದ ಪರವ ಇರುವವರು, ಸತ್ಯದ ಪರವ ಇರುವಂತ ನಾವು ತುಂಬಾ ಹೋರಾಟವನ್ನು ಮಾಡ್ಬೇಕಾಗ್ತದೆ. ನಮಗೆ ಅನ್ಯಾಯ ಮಾಡಿದವರು, ನಮ್ಮ ಆಫೀಸನ್ನ ಬಂದ್ ಮಾಡಿದವರು, ನಮಗೆ ರಾಜಕೀಯವಾಗಿ ಹಿಂಸೆ ಕೊಟ್ಟವರು, ಇಲ್ಲಿನ ಪ್ರಭುತ್ವವನ್ನ ಪೊಲೀಸನ್ನ ಬಳಸಿಕೊಂಡು ನಮ್ಮ ಮೇಲೆ ಏನು ದೌರ್ಜನ್ಯ ಎಸಗಿದವರು, ಅನ್ಯಾಯ ಎಸಗಿದವರು, ಇವರಿಗೆ ಉತ್ತರ ಹೇಗೆ ಕೊಡಬೇಕು? ನಾವು ಚುನಾವಣೆಯ ರಿಸಲ್ಟ್ ನ ಮೂಲಕ ಇವರಿಗೆ ಉತ್ತರ ಕೊಡಬೇಕು. ಚುನಾವಣೆಯ ರಿಸಲ್ಟ್ ನ ಮೂಲಕ ಇವರಿಗೆ ಉತ್ತರ ಕೊಡಬೇಕು. ನಾವು ಅತಿ ಹೆಚ್ಚು ಸೀಟು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಗೆಲ್ಲುವುದರ ಮೂಲಕ ಒಂದು ಉತ್ತರವನ್ನ, ಮತ್ತೆ ಇನ್ನೊಂದು ವರ್ಷದಲ್ಲಿ ಬರುವಂತಹ ಕಾರ್ಪೊರೇಷನ್ ಚುನಾವಣೆ, ಇದಕ್ಕೆಲ್ಲವೂ ಕೂಡ ತಯಾರಿ ಮಾಡುವುದರ ಮೂಲಕ, ಅದರಲ್ಲಿ ಗೆಲ್ಲುವುದರ ಮೂಲಕ ಇವರಿಗೆಲ್ಲರಿಗೂ ಕೂಡ ನಮ್ಮ ವಿರೋಧಿಗಳಿಗೆ, ರಾಜಕೀಯ ವಿರೋಧಿಗಳಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಕರೆಯನ್ನು ಕೊಡ್ತಾ ಜೈ S D P I, ಜೈ ಕರ್ನಾಟಕ.
ಮುಂದೊಂದು ದಿನ ದೇಶದ ರಾಜಕೀಯ ರಂಗದಲ್ಲಿ ನಾವು ಚುನಾವಣಾ ಫಲಿತಾಂಶವನ್ನ ಬಹಳ ಯಶಸ್ವಿಯಾಗಿ ಮೂಡಿಸುವುದರ ಮೂಲಕ ನಾವು ಕೂಡ ಮುಖ್ಯವಾಹಿನಿ ರಾಜಕೀಯ ಬರುವಂತ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮುವಂತ ಎಲ್ಲಾ ಲಕ್ಷಣಗಳು ಕಂಡು ಬರುವ ಬರುವಂತ ಈ ಸಂದರ್ಭದಲ್ಲಿ ನಾನು ಪಕ್ಷದ ಈ ಸಮಯದಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಕೊಡುವ ಕರೆ ಏನೆಂದ್ರೆ, ನಾವು ಇನ್ನಷ್ಟು ಹೆಚ್ಚಿನ ಹುರುಪಿನಿಂದ ಕೆಲಸ ಮಾಡಬೇಕು. ಎನ್ I A ಮತ್ತು ಮುಂತಾದ ಇ ಬಿ ಇ ಡಿ ಮುಂತಾದ ಬೇರೆ ಬೇರೆ ಸರ್ಕಾರಿ ಏಜೆನ್ಸಿಗಳು ನಮ್ಮ ಮನೆಗಳ, ನಮ್ಮ ಕಾರ್ಯಕರ್ತರ ಮನೆಗಳಿಗೆ ನುಗ್ಗುವಂತ ಕೆಲಸ ಈಗಲೂ ಕೂಡ ಮಾಡ್ತಾ ಇದೆ. ಆದ್ರೆ ಅದಕ್ಕೆ ಯಾವುದಕ್ಕೂ ಹೆದರಬಾರದು. ನಿರಂತರವಾಗಿ ಜನರ ಧ್ವನಿಯಾಗಿ ಹೋರಾಟದ ಮುಂಚೂಣಿಯಲ್ಲಿ ನಾವು ನಿಂತುಕೊಂಡು ಕೆಲಸ ಮಾಡಬೇಕು, ಜನರ ಸೇವೆಯನ್ನ ಮಾಡಬೇಕು. ಚುನಾವಣಾ ರಂಗದಲ್ಲಿ ನಾವು ಇಷ್ಟರವರೆಗೆ ಕೆಲವು ಕಡೆಗಳಲ್ಲಿ ಫಲಿತಾಂಶವನ್ನ ಗಳಿಸಲಿಕ್ಕೆ ನಾವು ಯಶಸ್ವಿ ಆಗದಿದ್ರು ಕೂಡ ಮುಂದೊಂದು ದಿನ ಒಂದು ಉಜ್ವಲ ಭವಿಷ್ಯ ನಮಗೆ ಇದೆ ಎಂಬುದನ್ನ ನಾವು ಮನಗಾಣಬೇಕು ಅಂತ ಹೇಳಿಕೊಳ್ಳುತ್ತಾ ಜೈ S D P I.